ನಬಾರ್ಡ್ನ 44ನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿಂದು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಉದ್ಘಾಟಿಸಿದರು. ಈ ವೇಳೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಧ್ಯಕ್ಷ ಶ್ರೀಕಾಂತ್ ಎಂ ಭಂಡಿವಾಡ್, ಉಪಪ್ರಧಾನ ವ್ಯವಸ್ಥಾಪಕ ಶ್ರೀಜಾ ನಾಯರ್, ಆರ್ಬಿಐನ ಪ್ರಾದೇಶಿಕ ನಿರ್ದೇಶಕರಾದ ಸೋನಾಲಿ ಸೇನ್ ಗುಪ್ತಾ, ಕೆನರಾ ಬ್ಯಾಂಕ್ನ ಕಾರ್ಯಕಾರಿ ನಿರ್ದೇಶಕ ಭವೇಂದ್ರ ಕುಮಾರ್ ಸೇರಿದಂತೆ ಬ್ಯಾಂಕಿಂಗ್ ವಲಯದ ಹಿರಿಯ ಅಧಿಕಾರಿಗಳು, ಸರ್ಕಾರದ ವಿವಿಧ ಇಲಾಖೆಗಳ ಮುಖ್ಯಸ್ಥರು ಹಾಗೂ ಸಹಕಾರಿ ಮತ್ತು ಬ್ಯಾಂಕಿಂಗ್ ವಲಯದ ಪ್ರತಿನಿಧಿಗಳು ಭಾಗಿಯಾಗಿದ್ದರು.
Department of Agriculture, Government of MD, Kerala State Cooperative Apex.
ಬಳಿಕ ಶಾಲಿನಿ ರಜನೀಶ್, ನಬಾರ್ಡ್ ವಿಶೇಷ ಯೋಜನೆಗಳ ಮೂಲಕ ರಾಜ್ಯದ ಎಲ್ಲ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಒತ್ತು ನೀಡಿದೆ. ಈ ನಿಟ್ಟಿನಲ್ಲಿ ಇನ್ನಷ್ಟು ಕೆಲಸ ಕಾರ್ಯಗಳು ಆಗಬೇಕು ಎಂದರು.
ಅವರು ಒಗ್ಗಟ್ಟು ಮಾಡಿದ ನಂತರವೇ ಇದು ಸಾಧ್ಯವಾಯಿತು ಯಶಸ್ಸು. ಅವರಲ್ಲಿ ಯಾರೋ ಒಬ್ಬರು ನಾನು ಮಾಡಕ್ಕೆ ಹೊರಟಿರ್ತೀನಿ ಅಂದ್ರೆ ಕಷ್ಟ ಆಗ್ತಿತ್ತು. ಅಷ್ಟು ಸಾಧನೆ ಆಗೋದು ಸ್ವಲ್ಪ ಕಷ್ಟ. ಆದರೆ ಎಲ್ಲಿ ಒಗ್ಗಟ್ಟಿರುತ್ತೆ ಅಲ್ಲಿ ಸಾಧನೆ ತಾನಾಗಿ ವೇಗವಾಗಿ ಬರುತ್ತೆ. ಅದಕ್ಕೆ ಆ ಒಗ್ಗಟ್ಟಕ್ಕೆ ನಬಾರ್ಡದಲ್ಲಿ ನಾವು ಏನು ಮಾಡಬಹುದು ಅಂತ ನಾನು ನಿಮ್ಮ CGM ಜೊತೆಗೂ ಚರ್ಚೆ ಮಾಡಿದೆ, ಮಹಿಳಾ ಮಕ್ಕಳ ಇಲಾಖೆ ಜೊತೆಗೂ ಚರ್ಚೆ ಮಾಡಿದೆ.
ಸೋನಾಲಿ ಸೇನ್ ಗುಪ್ತಾ ಗ್ರಾಮೀಣ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿ ಮತ್ತು ಸಮಗ್ರ ಅಭಿವೃದ್ಧಿಯನ್ನು ಉತ್ತೇಜಿಸುವ ಸಲುವಾಗಿ ನಬಾರ್ಡ್ ಮಾಡುತ್ತಿರುವ ಕಾರ್ಯ ಪ್ರಶಂಸನೀಯ ಎಂದರು.
Rural women through self-help groups. The digitization efforts of self-help groups under Project eShakti enabled easier access to credit and formal financial services.